ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಮತ್ತೆ ಗುಂಡಣ್ಣ ಆಫೀಸ್ಗೆ ಮತ್ತೆ ಸ್ಕೂಲ್ಗೆ ಅಂತ ಹೊರಟ್ಬಿಟ್ಟು ರೆಡಿಯಾಗಿರ್ತಾರೆ. ಇತ್ತ ಗುಂಡಣ್ಣ ಹೇಳ್ತಾನೆ, ಅಮ್ಮ ನೀನು ಹೋಗ್ಬಿಟ್ಟು ಆಟೋನ ಅಡ್ಡ ಹಾಕಮ್ಮ, ನಾನು ಪೆನ್ನು ಮತ್ತೆ ಬುಕ್ ಅನ್ನ ಮನೆ ಒಳಗಡೆ ಮರ್ತ್ ಬಂದಿದ್ದೀನಿ, ಅದನ್ನ ತಗೊಂಡು ಹಾಗೆ ಓಡ್ ಬಂದ್ಬಿಡ್ತೀನಮ್ಮ ಶೂ ಹಾಕೊಂಡು ಅಂತ ಇತ್ತ ಗುಂಡಣ್ಣ ಹೇಳ್ಬಿಟ್ಟು ಮನೆ ಒಳಗಡೆ ಹೋಗ್ತಾನೆ. ಇತ್ತ ಭಾಗ್ಯನೂ ಕೂಡ ಆಟೋ ಹಿಡಿಯಕಂತ ಕೆಳಗಡೆ ಬರ್ತಾಳೆ. ಇತ್ತ ಅದೇ ಟೈಮ್ಗೆ ಸರಿಯಾಗಿ ಗುಂಡಣ್ಣ ಸುಳ್ಳು ಹೇಳಿರ್ತಾನೆ. ಅವನಲ್ಲೇ ಬಾಗ್ಲು ಮರೆಯಲ್ಲಿ ನಿಂತ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ಹೊರಗಡೆ ಬಂದು, ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡಮ್ಮ, ನಾನ್ ಇವಾಗ ಮಾಡ್ತಾ ಇರೋದು ನಿಮ್ಗೆ ಒಳ್ಳೇದಾಗ್ಲಿ ಅಂತ, ನನ್ನಿಂದಾಗಿ ಮತ್ತೆ ನಿಮ್ಗೆ ಕಷ್ಟ ಆಗ್ಬಾರ್ದು ಅಂತ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇತ್ತ ಅವಾಗ ಗುಂಡಣ್ಣ ಶೂ ಪಾಲಿಶ್ ಮಾಡೋ ಬ್ರಷ್ ಮತ್ತೆ ಆ ಜನನೆಲ್ಲ ಲಂಚ್ ಬ್ಯಾಗ್ ಒಳಗಡೆ ಹಾಗೇನೆ ಹಾಕೊಂಡು ಜಿಪ್ ಹಾಕೋದನ್ನೇ ಮರ್ತು ಬಿಡ್ತಾನೆ. ಇತ್ತ ಗುಂಡಣ್ಣ ಬಾರು ಟೈಮ್ ಆಯ್ತು, ಆಟೋ ಬಂದಿದೆ ಅಂತ ಇತ್ತ ಬಾಗಿ ಕರಿತಿರ್ಬೇಕಾದ್ರೆ ಹಾಗೆ ಶೂ ಹಾಕೊಂಡು ಓಡ್ ಬಂದ್ಬಿಡ್ತಾನೆ. ಇತ್ತ ಸ್ಕೂಲ್ ಎದುರುಗಡೆ ಬಂದು ಆಟೋ ನಿಲ್ಲಿಸಿದವಾಗ ಗುಂಡಣ್ಣ, ಏನ್ ಗುಂಡಣ್ಣ ಇದು, ಲಂಚ್ ಬ್ಯಾಗ್ ಅನ್ನ ಬಿಟ್ಬಿಟ್ಟು ಹಾಗೇನೆ ಹೋಗ್ತಾ ಇದೆಯಲ್ಲ, ತಗೊಳ್ಳು, ಮಧ್ಯಾಹ್ನ ಏನು ಊಟ ಮಾಡಲ್ವಾ ಅಂತ ಹೇಳ್ಬಿಟ್ಟು ಇತ್ತ ಭಾಗ್ಯ ಲಂಚ್ ಬ್ಯಾಗ್ ಅನ್ನ ಗುಂಡಣ್ಣನ ಕೈಗೆ ಕೊಡ್ಬೇಕು ಅಂತ ಹೋದಾಗ ಆದ್ರೆ ಅದು ಜಿಪ್ಪೆ ಹಾಕಿರಲ್ಲ. ಏನ್ ಗುಂಡಣ್ಣ ಬರೋ ಗಡಿಬಿಡಿಯಲ್ಲಿ ಜಿಪ್ಪೆನೆ ಹಾಕಿಲ್ಲಲ್ಲ ಲಂಚ್ ಬ್ಯಾಗ್ ಇರೋದು ಅಂತ ಭಾಗ್ಯ ಜಿಪ್ ಹಾಕಕ್ ಹೋದಾಗ ಅದ್ರ ಮೇಲ್ಗಡೆನೆ ಅಲ್ಲೇನೆ ಶೂ ಪಾಲಿಶ್ ಮಾಡೋ ಬ್ರಷ್ ಮತ್ತೆ ಆ ಜೆಲ್ ಎಲ್ಲ ಇರುತ್ತೆ. ಅದನ್ನ ನೋಡ್ಬಿಟ್ಟು ಭಾಗ್ಯನಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಏನು ಗುಂಡಣ್ಣ ಶೂ ಪಾಲಿಶ್ ಮಾಡೋ ಬ್ರಷ್ ಮತ್ತೆ ಲಿಕ್ವಿಡ್ ಅನ್ನ ಯಾಕೋ ನೀನ್ ಸ್ಕೂಲ್ ತಗೋ ಬಂದಿದ್ಯಾ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ ಇತ್ತ ಗುಂಡಣ್ಣನಿಗೆ ಅದನ್ನ ನೋಡ್ಕೊಂಡು ಶಾಕ್ ಆಗ್ತಾ ಇರುತ್ತೆ. ಏನ್ ಗುಂಡಣ್ಣ ಯಾಕ್ ತಂದಿದ್ಯಾ ಹೇಳು ಅಂತ ಇತ್ತ ಭಾಗ್ಯ ಮತ್ತೆ ಕೇಳಿದಾಗ, ಓ ಅಮ್ಮ ಅದಾ ನೋಡು, ನಾನ್ ಹೇಗಿದ್ರು ತರ್ಲೆ ಅಲ್ವಾ ಅಮ್ಮ, ಸ್ಕೂಲಲ್ಲಿ ಫ್ರೆಂಡ್ಸ್ ಜೊತೆಗೆಲ್ಲ ಆಟ ಆಡ್ತೀನಲ್ವಾ, ಇದು ಬೇರೆ ನೋಡಿ ಇವತ್ತು ವೈಟ್ ಶೂ ತಾನೆ, ಶೂ ಎಲ್ಲ ಗಲೀಜಾದ್ರೆ ಸರ್ ಮತ್ತೆ ನನ್ಗೆ ಚೆನ್ನಾಗಿ ಬೈತಾರಮ್ಮ, ಫೈನ್ ಬೇರೆ ಹಾಕ್ತಾರೆ, ಹಾಗಾಗೋಸ್ಕರ ನಾನು ಶೂ ಗಲೀಜ್ ಆಗ್ಬಾರ್ದು, ಅವಾಗವಾಗ ನಾನೇನೆ ಸ್ವಲ್ಪ ಪಾಲಿಶ್ ಮಾಡ್ಕೋಬಹುದಲ್ವಮ್ಮ ಅಂತ ಹೇಳ್ಬಿಟ್ಟು ಇದನ್ನ ನಾನು ಸ್ಕೂಲ್ಗೆ ಇವತ್ತು ತಗೊಬಂದಿದ್ದೀನಿ ಅಂತ ಇತ್ತ ಗುಂಡಣ್ಣ ಹೇಳ್ತಿರ್ಬೇಕಾದ್ರೆ, ಓ ಅದಕ್ಕ ಸರಿ ಹಾಗಾದ್ರೆ ಇಟ್ಕೋ, ಇಲ್ಲ ಅಂತಂದ್ರೆ ನಾನು ಇದನ್ನ ಬ್ಯಾಗಿಗೆ ನಾನ್ ಹಾಕೊಳ್ಳ ಅಂತ ಇತ್ತ ಬಾಗಿ ಕೇಳ್ತಿರ್ಬೇಕಾದ್ರೆ, ಹೇ ಅಮ್ಮ ಬೇಡಮ್ಮ, ನನಗ್ ಬೇಕಾಗುತ್ತೆ ತಾನೇ, ನಾನು ಅದಕ್ ತಾನೇ ತಂದಿರೋದು, ನೀನ್ ಹಾಕೊಂಡೋದ್ರೆ ಮತ್ತೆ ನನ್ಗೆ ಕಷ್ಟ ಆಗಲ್ವಾ, ಕೊಡಮ್ಮ ಇದು ಇದು ಇಲ್ಲೇ ಇರ್ಲಿ, ನನ್ಗೆ ಲೇಟ್ ಆಯ್ತು, ಸರಿ ಸರಿ ಬಾಯ್ ನಾನು ಹೋಗ್ತೀನಿ, ನೀನು ಹೋಗ್ಬಿಡಮ್ಮ ಅಂತ ಹೇಳ್ಬಿಟ್ಟು ಇತ್ತ ಗುಂಡಣ್ಣ ಓಡೋಗ್ಬಿಡ್ತಾನೆ. ಸರಿ ಆಯ್ತು ಕಣೋ, ಹುಷಾರು, ಸ್ಕೂಲಲ್ಲಿ ಏನು ತರ್ಲಗಿರ್ಲ ಏನು ಮಾಡಕ್ ಹೋಗ್ಬೇಡ, ಜೋಪಾನ ಅಂತ ಹೇಳ್ಬಿಟ್ಟು ಇತ್ತ ಭಾಗ್ಯ ಗುಂಡಣ್ಣನಿಗೆ ಬಾಯ್ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಇತ್ತ ಅದೇ ಟೈಮ್ಗೆ ಸರಿಯಾಗಿ ಗುಂಡಣ್ಣ ಫ್ರೆಂಡ್ಸ್ ಎಲ್ಲ ಬಂದ್ಬಿಡ್ತಾರೆ. ಏ ಗುಂಡಣ್ಣ ಬಾರು ಸ್ಕೂಲ್ಗೆ ಹೋಗೋಣ, ಇವತ್ತೇನು ಕರೆಕ್ಟ್ ಟೈಮಿಗೆ ಬಂದ್ಬಿಟ್ಟಿದ್ಯಾ ಅಂತ ಅವ್ರು ಕೇಳ್ತಾ ಇರ್ತಾಳೆ. ಹ್ಞೂ ಕಣೋ ಬರ್ತೀನಿ, ಆದ್ರೆ ನೀವೆಲ್ಲ ಹೋಗಿರಿ, ನಂಗೆ ಸ್ವಲ್ಪ ಇಲ್ಲೇ ಕೆಲ್ಸ ಇದೆ, ಅದನ್ನ ಮುಗಿಸ್ಕೊಂಡು ನಾನು ಆಮೇಲೆ ಬರ್ತೀನಿ ಅಂತ ಇತ್ತ ಗುಂಡಣ್ಣ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಇಲ್ಲೇ ಸ್ಕೂಲಿಂದ ಸ್ವಲ್ಪ ಆಚೆಗಡೆ ಬಂದ್ಬಿಟ್ಟು.
ನಾನು ಇವತ್ತು ಈ ಕೆಲಸ ಮಾಡ್ತಿದ್ದೀನಮ್ಮ, ದಯವಿಟ್ಟು ಕ್ಷಮಿಸ್ಬಿಡಮ್ಮ ನನ್ನನ್ನ. ಒಂದ್ ವೇಳೆ ನಾನ್ ಈ ಕೆಲಸ ಮಾಡೋದೇನಾದ್ರೂ ನಿನಗ್ ಗೊತ್ತಾದ್ರೆ ನೀನು ಖಂಡಿತ ಅದನ್ನ ಒಪ್ಪಲ್ಲ ಅಂತ ನನಗ್ ಗೊತ್ತಮ್ಮ. ಆದ್ರೆ ಇದನ್ ಮಾಡ್ದೆ ಬೇರೆ ನನ್ಗೆ ವಿಧಿನೇ ಇಲ್ಲ ಅಮ್ಮ. ನೋಡಮ್ಮ, ಮತ್ತೆ ನಂಗೆ ಇವಾಗ ಸ್ಕೂಲಲ್ಲಿ ಫೀಸ್ ಕಟ್ಬೇಕು, ಅದನ್ನ ಮತ್ತೆ ನನ್ಗೆ ನಿನ್ನ ಹತ್ರ ಕೇಳಕ್ಕೆ ಇಷ್ಟ ಇಲ್ಲ. ನೀನ್ ಆಲ್ರೆಡಿ ಇವಾಗ ತುಂಬಾನೇ ಕಷ್ಟ ಪಡ್ತಿದ್ಯಲ್ವಾ, ಆ ಮನೆಗೆ ನಿನ್ನೆ ಆ ಬ್ಯಾಂಕ್ನವ್ರಿಗೆ ದುಡ್ಡು ಕೊಡ್ಬೇಕಂತ ನೀನ್ ಎಷ್ಟೊಂದು ಕಷ್ಟ ಪಟ್ಟಿದ್ಯಾ. ಅದು ಬೇರೆ ನಿನ್ಗೆ ಇವಾಗ ಕಮ್ಮಿ ಸಂಬಳ ಅಂತ ನೀನ್ ಬೇರೆ ಹೇಳ್ತಿದ್ಯಲ್ಲಮ್ಮ, ಮನೆಯವ್ರನ್ನೆಲ್ಲ ನೀನು ನೋಡ್ಕೋಬೇಕು, ಹಾಗಾಗಿ ನಿನ್ಗೆ ಅದಕ್ಕೇನೆ ದುಡ್ಡು ಸರಿಯಾಗುತ್ತಂತ ನನಗ್ ಗೊತ್ತಮ್ಮ. ಮತ್ತೆ ನಾನ್ ನಿನ್ನ ಹತ್ರ ಫೀಸ್ ಕೇಳಿದ್ರೆ ಮತ್ತೆ ನಿನ್ಗೆ ಟೆನ್ಷನ್ ಆಗುತ್ತೆ, ಕಷ್ಟನೂ ಆಗುತ್ತಲ್ಲಮ್ಮ. ಹಾಗಾಗಿ ನೀನು ಕಷ್ಟ ಕೊಡಕ್ಕೆ ನನ್ಗೆ ಇಷ್ಟ ಇಲ್ಲ ಅಮ್ಮ. ನೀನು ನನ್ ಬಗ್ಗೆ ಏನನ್ನೂ ಯೋಚನೆ ಮಾಡ್ಬೇಡಮ್ಮ, ನನ್ಗೆ ಎಷ್ಟು ಫೀಸ್ ಬೇಕು ಅದನ್ನೆಲ್ಲ ನಾನೇನೆ ಹೊಂದಿಸ್ಕೊಂತೀನಿ. ನಾನು ನಿನ್ಗೆ ಅಪ್ಪನ್ ತರ ಯಾವತ್ತೂನು, ಆ ಪಪ್ಪನ್ ತರ ನಾನು ಯಾವತ್ತೂನು ನಿನ್ಗೆ ಬಿಹೇವ್ ಮಾಡಲ್ಲಮ್ಮ. ನಾನ್ ನಿನ್ಗೆ ಗುಡ್ ಬಾಯ್ ಆಗಿರ್ತೀನಿ, ಒಳ್ಳೆ ಮಗ ಆಗಿರ್ತೀನಿ, ನಾನ್ ನಿನ್ಗೆ ಹೆಲ್ಪ್ ಮಾಡ್ತೀನಮ್ಮ. ನೀನು ಏನನ್ನು ಯೋಚನೆ ಮಾಡ್ಬೇಡ. ಮುಂದೆ ನೀನು ಯಾರ್ ಮುಂದೆನೂ ಕೂಡ ತಲೆ ತಗ್ಸೋದು ಸೋಲೋದು ನನ್ಗಿಷ್ಟ ಇಲ್ಲಮ್ಮ ಅಂತ ಹೇಳ್ಬಿಟ್ಟು ಇತ್ತ ಗುಂಡಣ್ಣ ಒಬ್ನೊಬ್ನೇ ಮಾತಾಡ್ಕೊಂಡು ಬ್ಯಾಗನ್ನಲ್ಲೇ ಸೈಡ್ ಅಲ್ಲಿ ಇಟ್ಕೊಂಡು ಶೂ ಪಾಲಿಶ್ ಶೂ ಪಾಲಿಶ್ ಬಾ ಬನ್ನಿ ಸರ್ ಬನ್ನಿ ಸರ್ ಅಂತ ಗಟ್ಟಿಯಾಗಿ ಕೂಗ್ತಾ ಇರ್ತಾನೆ. ಅವಾಗ ಇತ್ತ ಒಬ್ರು ಅಲ್ಕೊಂಡ್ ಬಂದ್ಬಿಟ್ಟು, ನೀನ್ ಶೂ ಪಾಲಿಶ್ ಮಾಡ್ತೀಯನಪ್ಪ, ಏನೋ ಹೊಸದಾಗ್ ಬಂದಿರೋ ತರ ಇದೆಯಾ ಅಂತ ಇತ್ತ ಅವ್ರು ಕೇಳ್ತಿರ್ಬೇಕಾದ್ರೆ, ಹಾ ಸರ್ ನಾನು ಇವತ್ತು ಹೊಸದಾಗ್ ಬಂದಿದ್ದೀನಿ ಸರ್, ಮಾಡ್ಕೊಳ್ಳಿ ಸರ್, ನಾನ್ ಚೆನ್ನಾಗೇನೆ ಮಾಡ್ಕೊಡ್ತೀನಿ ಸರ್, ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಈತ ಗುಂಡಣ್ಣ ಅವ್ರ ಕಾಲನ್ನ ಮುಂದ್ಗಡೆ ಇಟ್ಕೊಂಡು ಹಾಗೆ ಚೆನ್ನಾಗಿ ಶೂ ಎಲ್ಲ ಪಾಲಿಶ್ ಮಾಡ್ಕೊಡ್ತಾನೆ. ಅವಾಗ ಅವ್ರು 10 ರೂಪಾಯಿ ಕೊಡ್ತಾರೆ. ಏನಪ್ಪಾ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡಿದ್ಯಲ್ಲ, ಬ್ಯಾಗ್ ಬೇರೆ ಇಲ್ಲೇ ಇದೆ, ನೀನು ಸ್ಕೂಲ್ಗೆಲ್ಲ ಹೋಗಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಹೋಗ್ತೀನಿ ಸರ್, ಇವಾಗ ಒಂದ್ ಸ್ವಲ್ಪ ಕೆಲಸ ಮಾಡ್ಬಿಟ್ಟು ಹೋಗ್ತೀನಿ ಸರ್, ಮನೇಲಿ ತುಂಬಾ ಕಷ್ಟ ಇದೆ ಅಂತ ಇತ್ತ ಗುಂಡಣ್ಣ ಹೇಳ್ತಿರ್ಬೇಕಾದ್ರೆ, ಆಗ್ಲಪ್ಪ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಅವ್ರ ಅಲ್ಲಿಂದ ಹೋಗ್ತಾರೆ. ಇತ್ತ ಗುಂಡಣ್ಣ 10 ರೂಪಾಯಿ ಹಿಡ್ಕೊಂಡು, ಅಮ್ಮ ನೋಡಮ್ಮ, ನಾನ್ ಇವಾಗ ಫಸ್ಟ್ ಕೆಲಸ ಮಾಡ್ಬಿಟ್ಟು 10 ರೂಪಾಯಿ ಸಂಪಾದನೆ ಮಾಡಿದೀನಿ, ಇದೇ ತರ ನಾನು ಜಾಸ್ತಿ ಸಂಪಾದನೆ ಮಾಡ್ಬಿಟ್ಟು ನನ್ ಫೀಸನ್ನ ನಾನೇ ಕಟ್ಕೊಂತೀನಿ, ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಇತ್ತ ಗುಂಡಣ್ಣ ಒಬ್ಬೊಬ್ನೇ ಮಾತಾಡ್ಕೊಂತ, ಹಾ ಶೂ ಪಾಲಿಶ್ ಶೂ ಪಾಲಿಶ್ ಬನ್ನಿ ಸರ್ ಬನ್ನಿ ಸರ್ ಅಂತ ಇತ್ತ ಮತ್ತೆ ಗಟ್ಟಿಯಾಗಿ ಕೂಗ್ತಾ ಇರ್ತಾನೆ. ಇತ್ತ ತಾಂಡವ್ ಮತ್ತೆ ಶ್ರೇಷ್ಠ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇತ್ತ ತಾಂಡವ್ ಕೋಪದಿಂದ, ಎಮ್ಮೆ ದಡ್ಡಿ ಭಾಗ್ಯ ಪ್ರತಿ ಸರಿ ನನ್ ಮುಂದೆ ಗೆಲ್ತಾನೆ ಹೋಗ್ತಿದ್ದಾಳೆ, ಅವಳು ಗೆಲ್ಲೋದು ನನ್ ಸಾವಿಗೆ ಸಮಾನ, ಅವಳು ಮಾತ್ರ ಗೆಲ್ಬಾರ್ದು ಲೈಫಲ್ಲಿ, ಅವಳು ಯಾವತ್ತೂ ಸೋತು ನನ್ ಮುಂದೆ ತಲೆ ತಗ್ಸಿ ಮಂಡಿ ಊರಿನೇ ಕೂತ್ಕೋಬೇಕು, ಅದೇ ನನ್ ಲೈಫಿನ ದೊಡ್ಡ ಇಂಟೆನ್ಷನ್, ಅದು ಬಿಟ್ಟು ನನ್ಗೆ ಜೀವನದಲ್ಲಿ ಬೇರೆ ಇನ್ನೇನು ಆಸೆನೇ ಇಲ್ಲ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಅದಾಗಿ ಆಗುತ್ತೆ ತಾಂಡವ್, ನೀನ್ ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲ ಇನ್ನ ಮಾತ್ರ ಆ ತರ ಯಾಕ ಆಗಲ್ಲ, ಯಾಕ್ ಗೊತ್ತಾ, ದಡ್ಡಿ ಎಮ್ಮೆ ಭಾಗ್ಯನಿಗೆ ಇವಾಗ ಬೇರೆ ಇನ್ಯಾವ್ದೋ ದೊಡ್ಡ ಹೋಟೆಲ್ ಅಲ್ಲಿ ಕೆಲ್ಸ ಸಿಕ್ಕಿದೆ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ ಶ್ರೇಷ್ಠನಿಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಏನ್ ತಾಂಡವ್ ನೀನ್ ಈ ತರ ಹೇಳ್ತಿದ್ಯಾ, ಇದು ನಿಜನಾ? ಆವತ್ತು ನಾವು ಕನ್ನಿಕನ್ ಜೊತೆ ಸೇರ್ಕೊಂಡ್ಬಿಟ್ಟು ಆ ದಡ್ಡಿ ಭಾಗ್ಯನಿಗೆ ನಾವು ಮೀಡಿಯಾ ಮುಂದೆನೆ ಅಷ್ಟೊಂದು ಅವಮಾನ ಮಾಡ್ಬಿಟ್ಟು ಅವಳ ಕೆಲ್ಸನೇ ಹೋಗೋ ಹಾಗೆ ಮಾಡಿದೀವಲ್ಲ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ನೋಡು ಏನನ್ನು ಕೆಲಸ ಮಾಡಿಲ್ಲ, ಆ ಕನ್ನಿಕಾ ಅವಳ ಕೆಲ್ಸದಿಂದ ತೆಗೆದ್ಬಿಟ್ಟು ಅವಳ ಬೇಳೆನ ಬೇಯಿಸ್ಕೊಂಡಿದ್ದಾಳಷ್ಟೇ, ನಾನು ತನ್ವಿಗೆ ಕಾಲ್ ಮಾಡ್ಬಿಟ್ಟು ಎಲ್ಲ ಇನ್ಫಾರ್ಮೇಶನ್ ತಗೊಂಡಿದೀನಿ, ಇವಾಗ ಮತ್ತೆ ಅವಳಿಗೆ ಕೆಲಸ ಸಿಕ್ಕಿದೆ ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಮಾತನ್ನ ಕೇಳಿಸ್ಕೊಂಡು ಶ್ರೇಷ್ಠಗಂತೂ ತುಂಬಾನೇ ಶಾಕ್ ಆಗ್ತಾ ಇರತ್ತೆ. ಏನ್ ತಾಂಡವ್ ನೀನ್ ಇವಾಗ ಹೇಳ್ತಾ ಇರೋದು, ನೀನ್ ಹೇಳ್ತಿರೋದೆಲ್ಲ ಸತ್ಯನ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ನಾನಾಕಿ ಈ ವಿಷಯದಲ್ಲಿ ಸುಳ್ಳು ಹೇಳಿ ಆ ಎಮ್ಮೆ ಭಾಗ್ಯನಿಗೆ ಇವಾಗ ಮತ್ತೆ ಏನೋ ದೊಡ್ಡ ಹೋಟೆಲ್ ಅಲ್ಲೇನೆ ಶೆಫ್ ಆಗಿ ಕೆಲಸ ಸಿಕ್ಕಿದೆ ಅಂತ, ಇದ್ ಮಾತ್ರ ಆಗ್ಲೇಬಾರ್ದು ಅಂತ ಇತ್ತ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ, ಸರಿ ತಾಂಡವ್, ಇವಾಗ ಏನು ನಾವ್ ಈ ರೋಡಲ್ಲಿ ನಿಂತ್ಕೊಂಡೇ ಮಾತಾಡ್ತಿರೋದು, ಬಾ ಮನೆಗೆ ಹೋಗೋಣ ಅಂತ ಆಯ್ತಾ ಶ್ರೇಷ್ಠ ಕರೆದಾಗ, ನೀನ್ ಬೇಕಾದ್ರೆ ಹೋಗು, ನನ್ಗೆ ಇವಾಗ ಮನ್ಸಿಗೆ ನೆಮ್ಮದಿನೇ ಇಲ್ಲದೆ ಇರೋ ತರ ಆಗಿದೆ, ನಾನ್ ಸ್ವಲ್ಪ ಹೊತ್ತು ಬಿಟ್ಕೊಂಡ್ ಬರ್ತೀನಿ, ಇವಾಗ ನಾನ್ ಬರಲ್ಲ ಅಂತ ಆಯ್ತಾ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಏನ್ ತಾಂಡವ್, ಆ ಭಾಗ್ಯನಿಗೆ ಇವಾಗ ಕೆಲ್ಸ ಸಿಕ್ಕಿದೆ ಅಂತ ತಾನೇ ನೀನ್ ಇಷ್ಟೊಂದು ಮೈಂಡ್ ಅನ್ನ ಆಫ್ ಮಾಡ್ಕೊಂಡಿರೋದು, ನೋಡು ಈ ಕೆಲ್ಸನೂ ಕೂಡ ಅವಳನ್ನು ಹೋಗೋ ತರ ಮಾಡೋಣ, ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಏನ್ ಮಾಡ್ತೀಯ ಅಂತ ಇತ್ತ ತಾಂಡವ್ ಕೇಳ್ತಾನೆ. ನೋಡು ನಾನ್ ಏನ್ ಮಾಡ್ತೀನಿ ಅಂತ ನೀನೇ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಇತ್ತ ಶ್ರೇಷ್ಠ ಮತ್ತೆ ಕನ್ನಿಕಾಗೆ ಕಾಲ್ ಮಾಡ್ಬಿಟ್ಟು, ಕನ್ನಿಕಾ ಆವತ್ ನೀನ್ ನನ್ಗೆ ಒಂದ್ ಹೆಲ್ಪ್ ಮಾಡಿದ್ಯಾ, ಅದೇ ತರ ನನ್ಗೆ ಇವತ್ತೂ ಕೂಡ ಒಂದ್ ಇನ್ಫಾರ್ಮೇಶನ್ ಬೇಕಿತ್ತು, ಹಾಗಾಗಿ ಕಾಲ್ ಮಾಡ್ದೆ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಇನ್ಫಾರ್ಮೇಶನ್ ಸರಿ ಅದೇನು ಯಾಕೆ ಕಾಲ್ ಮಾಡಿರೋದು ಅಂತ ಇತ್ತ ಕನ್ನಿಕಾ ಕೇಳಿದಾಗ, ನೋಡು ಆ ಎಮ್ಮೆ ಭಾಗ್ಯ ಇದ್ದಾಳಲ್ಲ ದಡ್ಡಿ, ಅವಳದು ಅವತ್ತು ಮೀಡಿಯಾ ಮುಂದೆ ನಾವು ಅಷ್ಟೊಂದು ಅವಳಿಗೆ ಅವಮಾನ ಮಾಡದಿದ್ರು ಕೂಡ ಅವಳಿಗೆ ಇವಾಗ ಮತ್ತೆ ಯಾವ್ದೋ ದೊಡ್ಡ ಹೋಟೆಲ್ ಅಲ್ಲೇನೆ ಶೆಫ್ ಆಗಿ ಕೆಲಸ ಸಿಕ್ಕಿದೆ ಅಂತೆ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಹಾ ಹೌದು ಈ ವಿಷಯ ನನ್ಗೂನು ಗೊತ್ತು ಅಂತ ಇತ್ತ ಕನ್ನಿಕಾ ಹೇಳ್ತಾಳೆ. ಅವಾಗ ಈ ವಿಷಯನ ಕೇಳ್ಕೊಂಡು ಶ್ರೇಷ್ಠ ಮತ್ತೆ ತಾಂಡವ್ಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಏನು ಅವಳಿಗೆ ಇವಾಗ ಕೆಲ್ಸ ಸಿಕ್ಕಿರೋದು ನಿನ್ಗೂನು ಗೊತ್ತಾ, ಅದನ್ನ ನೋಡ್ಕೊಂಡು ಸುಮ್ನೆ ಇದೆಯಾ ಅಂತ ಇತ್ತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಸುಮ್ನೆ ಇದ್ದೆ ನಾನ್ ಇನ್ನೇನ್ ಮಾಡ್ಲಿ, ನೀನ್ ಹೇಳಿದೆಲ್ಲ ಮಾಡಕ್ಕೆ ನನ್ನನ್ನ ನಿನ್ನ ಸರ್ವೆಂಟ್ ಅಂತ ಅನ್ಕೊಂಡಿದ್ಯಾ, ಇವಾಗ ನಾನು ಏನ್ ಮಾಡ್ಬೇಕು ಅಂತ ಇತ್ತ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನನ್ ಮಾತಿನ ಅರ್ಥ ಆತರ ಅಲ್ಲ, ಅವಳಿಗೆ ಆವತ್ತು ಕೆಲ್ಸ ಹೋಗ್ಬೇಕಂತ ಅಷ್ಟೆಲ್ಲ ನಾವು ಟ್ರೈ ಮಾಡಿದ್ವಲ್ಲ, ಇವಾಗ ಕೆಲ್ಸ ಸಿಕ್ಕಿರೋದನ್ನು ನೋಡ್ಕೊಂಡು ನೀನೇನು ಮಾಡ್ತಿಲ್ವಲ್ಲ ಅದಕ್ಕೋಸ್ಕರ ಕೇಳ್ದೆ, ಅದ್ ಸರಿ ಅವಳಿಗೆ ಕೆಲ್ಸ ಸಿಕ್ಕಿರೋದು ನಿಂಗೆ ಗೊತ್ತಾಯ್ತು ಅಂತ ಇತ್ತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಅದ ಮೊನ್ನೆ ನಾನು ಭಾಗ್ಯನಿಗೆ ಕಾಲ್ ಮಾಡ್ದೆ, ಅದು ಅವ್ರ ಅತ್ತೆ ತಕೊಂಡ್ರು, ಅವರನ್ನೇ ಹೇಳಿದ್ರು ನಿನ್ ಹೋಟೆಲ್ ಅಲ್ಲಿ ಮಾತ್ರ ಅವಳಿಗೆ ಕೆಲ್ಸ ಅಲ್ಲ, ಅವಳಿಗೆ ಇವಾಗ ಬೇರೆ ಹೋಟೆಲ್ ಅಲ್ಲಿ ಕೆಲ್ಸ ಸಿಕ್ಕಿದೆ ಅಂತಾನು ಹೇಳಿದ್ರು. ನಾನ್ ಅದನ್ನು ಕೇಳ್ಕೊಂಡು ಸುಮ್ನೆ ಏನೋ ಕೂತ್ಕೊಂಡಿಲ್ಲ, ಅವಳ ಕೆಲ್ಸನ ಎಲ್ಲಿ ಕೆಲ್ಸ ಮಾಡ್ತಿದ್ದಾಳ ಅಂತ ಫೈಂಡ್ ಮಾಡಕ್ಕೋಸ್ಕರ ನನ್ PA ಕೂಡ ಬಿಟ್ಟಿದೀನಿ, ಆದ್ರೆ ಎಲ್ಲೂ ಕೂಡ ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ ಅವಳ ಕೆಲ್ಸ ಎಲ್ ಮಾಡ್ತಿದ್ದಾಳ ಅಂತ. ಅದನ್ನ ಒಂದ್ ವೇಳೆ ಸಿಕ್ ಬಿಟ್ರೆ ಅವಳು ಅಲ್ಲೂ ಕೂಡ ಕೆಲ್ಸ ಕಳ್ಕೋಬೇಕು, ಮತ್ತೆ ಅವಮಾನ ಮಾಡಿಸ್ಕೋಬೇಕು, ಆ ತರ ಮಾಡ್ಬೇಕಂತ ನಾನ್ ಕಾಯ್ತಾ ಇದ್ದೀನಿ ಅಂತ ಇತ್ತ ಕನ್ನಿಕಾ ಹೇಳ್ಬಿಟ್ಟು ಫೋನ್ ಅನ್ನ ಕಟ್ ಮಾಡ್ಬಿಡ್ತಾಳೆ. ಇತ್ತ ಈ ವಿಷಯನ ಕೇಳ್ಕೊಂಡು ತಾಂಡವ್ಗಂತೂ ಮತ್ತೆ ಕೋಪ ಬಂದ್ಬಿಟ್ಟು, ಆ ದಡ್ಡಿ ಭಾಗ್ಯ ಅವಳು ನಾನ್ ಎಷ್ಟೇ ಚಾಲೆಂಜ್ ಹಾಕಿದ್ರು ಕೂಡ ಅವಳು ಚಾಲೆಂಜ್ ಅಲ್ಲಿ ವಿನ್ ಆಗ್ತಾನೆ ಹೋಗ್ತಾಳೆ, ನಾನ್ ಮಾತ್ರ ಪ್ರತಿ ಸರಿ ಅವಳ ಮುಂದೆ ಸೋತು ಹೋಗ್ತಾ ಇದ್ದೀನಿ, ಈ ತರ ಮಾತ್ರ ಆಗ್ಬಾರ್ದು, ಆ ಎಮ್ಮೆ ಭಾಗ್ಯ ಎಲ್ಲಿ ಕೆಲಸ ಮಾಡ್ತಿದ್ದಾಳಂತ ಫಸ್ಟ್ ನಾವು ಅದನ್ನ ಕಂಡುಹಿಡಿಬೇಕು ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ನೋಡು ತಾಂಡವ್ ಇವಾಗ ನಮ್ ಮುಂದೆ ಇರೋದು ಒಂದೇ ಆಪ್ಷನ್ ಅಂತ ಇತ್ತ ಶ್ರೇಷ್ಠ ಹೇಳಕ್ ಬಂದಾಗ, ಏನ್ ಆಪ್ಷನ್ ಅದು ಹೇಳು ಅಂತ ಇತ್ತ ತಾಂಡವ್ ಕೇಳ್ತಾನೆ. ಏನಿಲ್ಲ ನೋಡು, ಇವಾಗ ನಿನ್ಗೆ ಅವಳಿಗೆ ಕೆಲ್ಸ ಸಿಕ್ಕಿದೆ ಅಂತ ಹೇಳಿರೋದು ಯಾರು, ತನ್ವಿ ಅಲ್ವಾ, ನೀನ್ ಅವಳನ್ನೇ ಕೇಳು, ಅಮ್ಮ ಎಲ್ಲಿ ಕೆಲ್ಸ ಮಾಡ್ತಿದ್ದಾಳೆ ಏನು ಅಂತ ಅವಳನ್ನೇ ನೀನ್ ನಿಧಾನವಾಗಿ ಬಾಯ್ ಬಿಡ್ಸು, ಅವಳು ಎಲ್ಲ ವಿಷಯನೂ ಹೇಳ್ತಾಳಲ್ವಾ, ಅವಾಗ ನಮ್ ಕೆಲ್ಸ ಮಾಡಕ್ಕೆ ನಮ್ಗೆ ಈಸಿ ಆಗುತ್ತೆ. ಮತ್ತೆ ಪುನಃ ನಾವು ಭಾಗ್ಯನಿಗೆ ಅಲ್ಲಿ ಹೋಗ್ಬಿಟ್ಟು ಅವಮಾನ ಮಾಡ್ಬಿಟ್ಟು ಅವ್ಳ ಕೆಲ್ಸ ಕಳ್ಕೊಳ್ಳೋ ರೀತಿ ಮಾಡಿದ್ರಾಯ್ತು, ಮತ್ತೆ ಅವಳು ಆಸ್ ಯೂಶುವಲ್ ರೋಡಿಗೆ ಬರ್ತಾಳೆ ಮನೆಯೆಲ್ಲ ಕಳ್ಕೊಂಡು, ಅವಾಗ ನಮ್ ಕೆಲ್ಸ ಈಸಿ ಆಗಲ್ವಾ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಕರೆಕ್ಟ್ ನೀನ್ ಹೇಳ್ತಾ ಇರೋದು ಕರೆಕ್ಟ್, ಅದೇ ಕೆಲ್ಸನ ನಾನು ಇವತ್ತೇನೆ ಮಾಡ್ಬಿಡ್ತೀನಿ, ಭಾಗ್ಯ ನನ್ ಮುಂದೆನೆ ನೀನು ಚಾಲೆಂಜ್ ಹಾಕಿದ್ಯಲ್ಲ ಭಾಗ್ಯ, ನೋಡ್ತಾ ಇರು ನಿನ್ಗೆ ಈ ತಾಂಡವ್ ಬೆಲೆ ಏನು ಅಂತ ಗೊತ್ತಾಗುತ್ತೆ. ತಾಂಡವ್ನೇ ನೀನ್ ಎದುರು ಹಾಕೊಂಡಿದ್ಯಲ್ವಾ ಭಾಗ್ಯ, ನೀನಂತೂ ಬೀದಿಗ್ ಬರೋದನ್ನ ಯಾರಿಂದನೂ ತಪ್ಸಕ್ ಆಗಲ್ಲ ಎಮ್ಮೆ ಭಾಗ್ಯ ಅಂತ ಹೇಳ್ಬಿಟ್ಟು ಇತ್ತ ತಾಂಡವ್ ರೋಡ್ ಮೇಲೆನೆ ನಿಂತ್ಕೊಂಡು ಭಾಗ್ಯನಿಗೆ ಬೈತಾ ಇರ್ತಾನೆ.
ಇಲ್ಲ, ನನ್ ಕೆಲ್ಸ ಬೇಡ, ಏನು ಬೇಡ ಅಲ್ಲಿ ತನಕ ಅಂತ ತಾಂಡವ್ ಕೂಗಾಡ್ತಾ ಕಿರ್ಚಾಡ್ತಾ ಇರುವಾಗ ತಾಂಡವ್ ಹೀಗೆ ಹೇಳಿದ್ರೆ ಹೇಗೆ, ನೀನ್ ಹೀಗೆ ಆಡ್ತಿದ್ರೆ ಕೆಲ್ಸ ಹೋಗುದು ಅವಳದಲ್ಲ ನಿಂದು. ನೀನ್ ಎಷ್ಟು ದಿನ ಆಯ್ತು ಗೊತ್ತಾ ಕೆಲ್ಸ ಸರಿಯಾಗಿ ಮಾಡ್ದೆ, ಬಾಸ್ ನೋಡಿದ್ರೆ ಯಾವಾಗ್ಲೂ ನನ್ನ ಮೇಲೆ ಕಿರ್ಚಾಡ್ತಾ ಇರ್ತಾರೆ, ಇವತ್ತು ಕೆಲ್ಸಕ್ ಬರಲ್ಲ ಅಂದ್ರೆ ಹೇಗೆ ತಾಂಡವ್? ನೋಡು ಸಂಜೆ ಕೆಲ್ಸ ಮುಗಿದ್ಮೇಲೆ ಅದೇನು ಅಂತ ನೋಡಿದಾಯ್ತು, ನೀನೀಗ ಫಸ್ಟ್ ಕೆಲ್ಸಕ್ ಬಾ ಅಂತ ಶ್ರೇಷ್ಠ ಹೇಳಿದಾಗ, ಇಲ್ಲ ಶ್ರೇಷ್ಠ ನನ್ ಕೈಯಲ್ಲಿ ಆಗಲ್ಲ, ನನ್ಗೆಲ್ಲದಕ್ಕಿಂತ ಹೆಚ್ಚಾಗಿ ಈ ಕೆಲ್ಸನೇ ಇಂಪಾರ್ಟೆಂಟ್. ಅವಳು ನನ್ ಕಾಲ್ ಇಟ್ಕೊಂಡು ತಪ್ಪಾಯ್ತು ಕ್ಷಮಿಸಿ ನೀವೇ ಫ್ರೀ ಅಂತ ಹೇಳೋ ತನಕ ನನಗೆ ಸಮಾಧಾನ ಇಲ್ಲ, ಅಲ್ಲಿ ತನಕ ನನ್ಗೆ ಏನೂ ಬೇಕಾಗಿಲ್ಲ. ಮೊನ್ನೆ ಹೇಗೆ ನನ್ ತಲೆ ಎತ್ತಿ ನನ್ನ ಎದುರುಗಡೆನೆ ಮಾತಾಡಿದ್ಲು, ಎಷ್ಟು ಸೊಕ್ಕಿಂದ ಎಷ್ಟು ಕೊಬ್ಬಿಂದ ಮಾತಾಡಿದ್ಲು, ಅದು ಇನ್ನೂ ನನ್ ಕಣ್ಮುಂದೆನೆ ಇದೆ, ಅದನ್ನ ನಾನು ಮರೆಯೋಕೆ ಆಗೋದೇ ಇಲ್ಲ ಅಂತ ತಾಂಡವ್ ಹೇಳ್ತಿರುವಾಗ, ತಾಂಡವ್ ಯಾಕೋ ಈ ರೀತಿ ಆಡ್ತಿದ್ಯಾ ನೋಡು, ನೀನ್ ಬರ್ತಾ ಬರ್ತಾ ತುಂಬಾನೇ ಬದ್ಲಾಗ್ತಿದ್ಯಾ, I don't like it ಅಂತ ಶ್ರೇಷ್ಠ ಹೇಳ್ತಿರುವಾಗ, ಹೌದು ನಾನು ಬದ್ಲಾಗ್ತಾ ಇದ್ದೀನಿ, ಆ ಎಮ್ಮೆ ಮಾಡಿರೋ ಅವಮಾನದಿಂದ ನಾನು ಬದ್ಲಾಗ್ತಾ ಇದ್ದೀನಿ, ಎಲ್ಲ ಸರಿ ಆಗ್ಬೇಕು ಅಂದ್ರೆ ನಾನು ಕಿರ್ಕ್ಸಿ ಅವಳಿಗೆ ಕೊಡ್ಲೇಬೇಕು ಅಂತ ತಾಂಡವ್ ಹೇಳ್ತಿರುವಾಗ, ಏನಾದ್ರೂ ಮಾಡ್ಕೋ, ನಾನ್ ಮಾತ್ರ ಆಫೀಸಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಆಫೀಸಿಗೆ ಹೋದ್ರೆ ಈ ಕಡೆ ಭಾಗ್ಯ ನನ್ ಮುಂದೆನೆ ತಲೆ ಎತ್ಕೊಂಡು ಮೆರಿತೀಯಲ್ವಾ, ತಡಿ ನೀನ್ ಹೇಗೆ ಪಾಠ ಕಲಿಸ್ಬೇಕು ಅಂತ ನಾನ್ ಚೆನ್ನಾಗ್ ಗೊತ್ತು, ನಿನ್ಗೆಲ್ಲೂ ಕೆಲಸ ಸಿಕ್ಬಾರ್ದು, ತಿರ್ಪೆ ತಿರ್ಪೆ ಎತ್ಕೊಂಡು ನೀನು ಬದುಕ್ಬೇಕು, ಆ ತರ ನಾನ್ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ತಾಂಡವ್ ಸೂರ್ಯ ವಂಶಿನೇ ಅಲ್ಲ ಅಂತ ತಾಂಡವ್ ತುಂಬಾ ಕೋಪದಿಂದ ಮಾತಾಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಭಾಗ್ಯ ಜೋಕರ್ ಡ್ರೆಸ್ ಹಾಕೊಂಡು ಡಾನ್ಸ್ ಮಾಡ್ತಾ ಇರ್ತಾಳೆ. ಆಗ ಅವಳಿಗೆ ತುಂಬಾನೇ ಕೆಮ್ಮು ಬರ್ತಾ ಇರುತ್ತೆ, ಮತ್ತೆ ಮತ್ತೆ ಸುಸ್ತಾಗ್ಬಿಟ್ಟು ಡ್ಯಾನ್ಸ್ ಮಾಡಿ ಮಾಡಿ ನೀರ್ ಕುಡಿಯೋಣ ಅಂತ ಅನ್ಕೊಂಡ್ರೆ ಬೇಡ ಬೇಡಪ್ಪ, ಮ್ಯಾನೇಜರ್ ಏನಾದ್ರೂ ಬಂದ್ ಬೈದ್ರೆ ಕಷ್ಟ ಆಗುತ್ತೆ, ಮುಂಚೆನೆ ಸಂಬಳ ಕಟ್ ಮಾಡ್ತೀನಿ ಅಂತ ಬೈತಾ ಇದ್ರು, ಮತ್ತೆ ಏನಾದ್ರೂ ಕೆಲ್ಸಕ್ಕೆ ಬರ್ಬೇಡ ಅಂತ ಹೇಳಿದ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಕೆಮ್ಮು ಬರ್ತಾ ಇದ್ರು. ಆ ಕೆಮ್ಮು ಅಲ್ಲೇನೆ ಭಾಗ್ಯ ತುಂಬಾ ಡಾನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ನೋಡ್ಕೊಂಡು ಭಾಗ್ಯ ಫ್ರೆಂಡ್, ಯಾಕ್ ಭಾಗ್ಯ ಅಂದ್ರೆ ಇಷ್ಟೊಂದು ಕೆಮ್ಮು ಬರ್ತಿದೆ, ಬನ್ನಿ ಒಂದ್ 2 ನಿಮಿಷ ಕುತ್ಕೊಳ್ಳಿ ಅಂತ ಹೇಳಿದಾಗ, ಬೇಡ ಅವರು ಮ್ಯಾನೇಜರ್ ನೋಡಿದ್ರೆ ಸುಮ್ಮನೆ ಬೈಸ್ಕೋಬೇಕಾಗತ್ತೆ, ಅವರಿಗೆ ಮುಂಚೆನೆ ನನ್ನ ನೋಡಿದ್ರೆ ಏನೋ ಒಂಥರ ಅಸಮಾಧಾನ ತರ ಆಗ್ತಾರೆ, ಯಾವಾಗ್ಲೂ ಬೈತಾನೆ ಇರ್ತಿದೆ, ಇವಾಗ ನಾನ್ ಏನಾದ್ರೂ ಕುತ್ಕೊಂಡಿದ್ರೆ ನೋಡ್ಬಿಟ್ರೆ ಮುಗೀತು ನನ್ ಕತೆ, ನಾನ್ ಕುತ್ಕೊಳ್ಳಲ್ಲ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಮಕ್ಳನ್ನೆಲ್ಲ ನಗ್ಸಕ್ ಸ್ಟಾರ್ಟ್ ಮಾಡ್ತಾರೆ ಭಾಗ್ಯ. ಇನ್ನೊಂದ್ ಕಡೆ ಗುಂಡಣ್ಣ ಶೂ ಪಾಲಿಶ್ ಶೂ ಪಾಲಿಶ್ ಅಂತ ಶೂ ಪಾಲಿಶ್ ಮಾಡ್ತಾನೆ ಇರ್ತಾರೆ ಇದ್ದರ್ ಬಂದವ್ರ ಕಾಲಿಗೆಲ್ಲ ಕರಿತಾ ಕರಿತಾ. ಆಗ ಕೆಲವರು ಬಂದವರು, ಏ ನೀನು ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡಿದ್ಯಾ ಅಂತ ಕೇಳಿದಾಗ, ಹೌದು ಸರ್ ಸ್ಕೂಲ್ ಯೂನಿಫಾರ್ಮ್ ಅದು, ಇವಾಗ ಈ ಕೆಲಸ ಮುಗಿಸ್ಕೊಂಡು ಆಮೇಲೆ ಸ್ಕೂಲಿಗೆ ಹೋಗ್ಬೇಕು ಅಂತ ಗುಂಡಣ್ಣ ಹೇಳಿದಾಗ, ಆಗ ಸರಿ ಆಯ್ತಾಯ್ತು ಅಂತ ಬಂದವರೆಲ್ಲ ಶೂ ಪಾಲಿಶ್ ಮಾಡ್ಕೊಂಡು 15 ರೂಪಾಯಿ ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ನಂತರ ಒಂದ್ ಕಾಲ್ ಬಂದು ಗುಂಡಣ್ಣಂಗೆ ಶೂ ಮಾಡು ಪಾಲಿಶ್ ಮಾಡು ಅಂತ ಹೇಳಿದಾಗ, ಗುಂಡಣ್ಣ ಅವ್ರ ಕಾಲಿಗೂ ಶೂ ಪಾಲಿಶ್ ಮಾಡ್ತಾರೆ. ನಂತರ 10 ರೂಪಾಯಿ ಕೊಡಿ ಸರ್ ಅಂತ ತಲೆ ಎತ್ತಿ ನೋಡಿದಾಗ ಅದು ತಾಂಡವ್ ಆಗಿರ್ತಾನೆ. ಅದನ್ನ ನೋಡ್ಕೊಂಡು ಗುಂಡಣ್ಣಂಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ತಾಂಡವ್, ಮಾಡಿ ಸರ್ ಮಾಡಿ, ಚೆನ್ನಾಗಿ ಶೂ ಪಾಲಿಶ್ ಮಾಡಿ, ನಿಮ್ಮ ಅಮ್ಮನ್ ನಂಬ್ಕೊಂಡ್ರೆ ನಿಮ್ಗೆ ಇದೇ ಗತಿ ಅಂತ ನಾನ್ ಹೇಳಿಲ್ವಾ? ನೋಡಿದ್ರಾ ಕೊನೆಗೆ ಯಾವ ಗತಿ ಬಂದ್ಬಿಡ್ತು. ಅದೇ ಈ ಪಪ್ಪನ ಚಾಯ್ಸ್ ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ರಾಜ ಮಹಾರಾಜನ್ ತರ ಮನೆಯಲ್ಲಿ ಆರಾಮಾಗಿ ಇರ್ಬೋದಿತ್ತ. ಅಮ್ಮ ಬೇಕು ಅಮ್ಮ ಬೇಕು ಅಂತ ಹೇಳಿದಿಕ್ಕೆ ಬೀದಿ ಬಿಕಾರಿ ಆಗ್ಬಿಟ್ರಲ್ಲ. ಆಗ್ಬೇಕು, ನಿಮ್ಗೆ ಎಲ್ರಿಗೂ ಆಗ್ಬೇಕು. ನಾನು ಎಷ್ಟು ಬರ್ಕೊಂಡ್ರು ನನ್ ಮಾತನ್ನ ಕೇಳಿದ್ರಾ? ಕೇಳಿಲ್ಲ. ಇವಾಗ ನೋಡು, ಶೂ ಪಾಲಿಶ್ ಮಾಡ್ತಾ ಇದೀನಿ. ಎಲ್ಲಿ ಆ ದಟ್ಟಿ ಭಾಗ್ಯ? ಅವ್ರ ಮುಂದೆ ನಿನ್ನ ಇವತ್ತು ಕರ್ಕೊಂಡು ಹೋಗಿ ನಿಲ್ಲಿಸ್ತೀನಿ. ಮುಂದೆ ದೊಡ್ಡದಾಗಿ ಮೀಸೆ ಇಲ್ಲಾದ್ರೂ ಮೀಸೆ ತಿರುಗೋ ತರ ಮಾತಾಡ್ತಾಳೆ. ಯಾರ್ ಸಹಾಯನೂ ಇಲ್ದೇನೆ ನನ್ ಮನೇನೆ ನಂಗ್ ನಡ್ಸಕ್ ಬರುತ್ತೆ ಅಂತಾಳೆ. ಇದೇ ನಾ ನಡ್ಸೋ ಚಂದ. ನನ್ಗೆ ಇವತ್ತೆಲ್ಲದಕ್ಕೂ ಉತ್ತರ ಕೊಡ್ಲೇಬೇಕು ಅಂತ ತಾಂಡವ್ ಕೈ ಹಿಡ್ಕೊಂಡು ದರದರ ಅಂತ, ಸಾರಿ ಗುಂಡಣ್ಣನ ಕೈ ಹಿಡ್ಕೊಂಡು ದರದರ ಅಂತ ತಾಂಡವ್ ಅಲ್ಲಿಂದ ಎಳ್ಕೊಂಡು ಹೋಗ್ತಾ ಇರ್ತಾನೆ. ಪಾಪ ಇದ್ರಲ್ಲಿ ಅಮ್ಮಂದ ಏನು ತಪ್ಪಿಲ್ಲ, ಬಿಡಿ ಕೈ ಬಿಡಿ ಕೈ ಬಿಡಿ ಅಂತ ಗುಂಡಣ್ಣ ಕೂಗ್ತಾ ಇದ್ರು. ಸುಮ್ಮನೆ ಬಂದ್ರೆ ಸರಿ ಇವಾಗ ಅಂತ ಹೇಳ್ಬಿಟ್ಟು ತಾಂಡವ್ ಗುಂಡಣ್ಣನ ಕೈ ಹಿಡ್ಕೊಂಡು ಅಲ್ಲಿಂದ ಎಳ್ಕೊಂಡು ಹೋಗ್ತಾ ಇರ್ತಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.